ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರ್ಮ ಸಿದ್ಧಾಂತ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರ ಜೀವನವೂ ಒಂದೇ ರೀತಿ ಇರುವುದಿಲ್ಲ. ಯಾರಿಗೂ ಸುಖ, ಶಾಂತಿ, ಐಶ್ವರ್ಯ, ಇನ್ನೊಬ್ಬರಿಗೆ ದುಃಖ, ಬಡತನ, ನೋವು. ಇದಕ್ಕೆ ಕಾರಣವೇನು? ದೇವರ ಪಕ್ಷಪಾತವೇ ಅಥವಾ ನಾವು ಮಾಡಿದ ಯಾವುದೋ ತಪ್ಪೇ? ಪುರಾಣಗಳು ಇದಕ್ಕೆ ಏನು ಉತ್ತರ ನೀಡುತ್ತವೆ ಎಂಬುದನ್ನು ಇಂದಿನ ಈ ವಿಡಿಯೋದಲ್ಲಿ ಪುರಾಣಗಳಲ್ಲಿ ಕರ್ಮ ಎಂದರೆ ಏನು, ಕರ್ಮ ಹೇಗೆ ಕೆಲಸ ಮಾಡುತ್ತದೆ, ಕರ್ಮದಿಂದ ಮುಕ್ತಿ ಹೇಗೆ ಸಾಧ್ಯ ಎಂಬುದನ್ನು ವಿವರವಾಗಿ ತಿಳಿಯೋಣ ಬನ್ನಿ. ಕರ್ಮ ಎಂದರೆ ಏನು? ಕರ್ಮ ಎಂದರೆ ಕೇವಲ ಕೆಲಸ ಅಲ್ಲ. ಮನಸ್ಸಿನಿಂದ, ಮಾತಿನಿಂದ, ದೇಹದಿಂದ ಮಾಡಿದ ಪ್ರತಿಯೊಂದು ಕ್ರಿಯೆಯೂ ಕರ್ಮವೇ. ಪುರಾಣಗಳ ಪ್ರಕಾರ ಕರ್ಮ ಎಂದರೆ ಒಳ್ಳೆಯ ಉದ್ದೇಶದಿಂದ ಮಾಡಿದ ಕರ್ಮ ಪುಣ್ಯ, ಕೆಟ್ಟ ಉದ್ದೇಶದಿಂದ ಮಾಡಿದ ಕರ್ಮ ಪಾಪ. ಮಾನವನು ತಪ್ಪಿಸಿಕೊಳ್ಳಬಹುದು ಎಂದು ಭಾವಿಸಿದರೂ ಕರ್ಮದಿಂದ ಯಾವತ್ತೂ ತಪ್ಪಿಸಿಕೊಳ್ಳಲಾಗದು. ಇಂದಿನ ನಮ್ಮ ಜೀವನ ನಿನ್ನೆ ನಾವು ಮಾಡಿದ ಕರ್ಮಗಳ ಪ್ರತಿಫಲ. ನಾಳೆಯ ಜೀವನ ಇಂದು ನಾವು ಮಾಡುವ ಕರ್ಮಗಳ ಬೀಜ ಎನ್ನಬಹುದು. ಭಾಗವತ ಪುರಾಣದಲ್ಲಿ ಕರ್ಮ. ಭಾಗವತ ಪುರಾಣದಲ್ಲಿ ಶ್ರೀಕೃಷ್ಣನು ಬಹಳ ಸ್ಪಷ್ಟವಾಗಿ ಹೇಳುತ್ತಾನೆ, ಮಾನವನು ತನ್ನ ಕರ್ಮಗಳಿಂದಲೇ ಬಂಧಿತನಾಗುತ್ತಾನೆ. ಆದರೆ ಭಕ್ತಿಯಿಂದ ಮಾಡಿದ ಕರ್ಮ ಮಾತ್ರ ಬಂಧನವಾಗುವುದಿಲ್ಲ. ಅಹಂಕಾರದಿಂದ ಮಾಡಿದ ಪುಣ್ಯವು ಬಂಧನವೇ. ಭಕ್ತಿಯಿಂದ ಮಾಡಿದ ಸಾಮಾನ್ಯ ಕರ್ಮವು ಮುಕ್ತಿಯ ದಾರಿ. ಅದಕ್ಕಾಗಿ ಕೃಷ್ಣನು ಹೇಳುತ್ತಾನೆ, ನಿನ್ನ ಕರ್ಮವನ್ನು ನನಗೆ ಅರ್ಪಿಸು, ನಾನು ನಿನ್ನನ್ನು ಕರ್ಮದ ಬಂಧನದಿಂದ ಬಿಡುಗಡೆ ಮಾಡುತ್ತೇನೆ ಎಂದು ಶ್ರೀಕೃಷ್ಣನು ಭಾಗವತ ಪುರಾಣದಲ್ಲಿ ಹೇಳುತ್ತಾನೆ. ಗರುಡ ಪುರಾಣದಲ್ಲಿ ಕರ್ಮ. ಗರುಡ ಪುರಾಣದಲ್ಲಿ ಕರ್ಮದ ಸತ್ಯವನ್ನು ಯಾರೂ ನಿರಾಕರಿಸಲು ಸಾಧ್ಯವಿಲ್ಲ. ಮೃತ್ಯುವಿನ ನಂತರ ಆತ್ಮ ಯಮಲೋಕಕ್ಕೆ ಹೋಗುತ್ತದೆ. ಅಲ್ಲಿ ಯಮದೂತನು ಜೀವನ ಪೂರ್ತಿ ಮಾಡಿದ ಪ್ರತಿಯೊಂದು ಕರ್ಮದ ಲೆಕ್ಕ ಹಾಕುತ್ತಾರೆ. ಮಾತಿನಿಂದ ಮಾಡಿದ ಪಾಪ, ಮನಸ್ಸಿನಿಂದ ಹುಟ್ಟಿದ ದುಷ್ಟ ಚಿಂತನೆ, ಮಾಡಿದ ದಾನ, ಸಹಕಾರ, ದಯೆ ಎಲ್ಲವೂ ಅಲ್ಲಿ ಲೆಕ್ಕದಲ್ಲಿ ಇರುತ್ತದೆ. ಯಾರು ಸುಳ್ಳು ಹೇಳಲು ಸಾಧ್ಯವಿಲ್ಲ, ಯಾರು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಕರ್ಮದ ಮೂರು ವಿಧಗಳು. ಪುರಾಣಗಳ ಪ್ರಕಾರ ಕರ್ಮದಲ್ಲಿ ಮೂರು ವಿಧ. ಒಂದು, ಸಂಚಿತ ಕರ್ಮ, ಹಿಂದಿನ ಜನ್ಮದಲ್ಲಿ ಸಂಗ್ರಹವಾದ ಕರ್ಮಗಳ ಭಂಡಾರ. ಎರಡು, ಪ್ರಾರಬ್ಧ ಕರ್ಮ, ಈ ಜನ್ಮದಲ್ಲಿ ಅನುಭವಿಸಬೇಕಾದ ಕರ್ಮ. ಇದನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಮೂರನೆಯದು ಕ್ರಿಯಮಾನ ಕರ್ಮ, ಇಂದು ನಾವು ಮಾಡುತ್ತಿರುವ ಕರ್ಮ. ಇದೇ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಇದರರ್ಥ ಒಂದು ಒಳ್ಳೆಯದನ್ನು ಮಾಡಿದರೆ ನಾಳೆ ಒಳ್ಳೆಯದನ್ನು ಪಡೆಯುತ್ತೇವೆ.
ಕರ್ಮದ ಉದಾಹರಣೆ. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತ ಇದ್ದ. ಅವನು ತುಂಬ ಕಷ್ಟದಲ್ಲಿದ್ದರೂ ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ಒಂದು ದಿನ ಅವನಿಗೆ ಭೂಮಿಯಲ್ಲಿ ಚಿನ್ನ ಸಿಕ್ಕಿತು. ಆದರೆ ಅವನು ಅದನ್ನು ರಾಜನಿಗೆ ಒಪ್ಪಿಸಿದರು. ರಾಜ ಆಶ್ಚರ್ಯಗೊಂಡು ಕೇಳಿದ, "ಇದು ನಿನಗೆ ಸಿಕ್ಕಿದ ಸಂಪತ್ತು, ನೀನು ಏಕೆ ಕೊಟ್ಟೆ?" ಅದಕ್ಕೆ ರೈತ ಹೇಳಿದ, "ಇದು ನನ್ನ ಕರ್ಮವಲ್ಲ, ನನ್ನ ಧರ್ಮ ನನಗೆ ಮುಖ್ಯ." ಕೆಲ ವರ್ಷಗಳ ನಂತರ ರಾಜನೇ ಆ ರೈತನಿಗೆ ಭೂಮಿ, ಗೌರವ, ಸಂಪತ್ತು ಕೊಟ್ಟ. ಪುರಾಣಗಳು ಹೇಳುವ ಕತೆ: ಧರ್ಮದಿಂದ ಮಾಡಿದ ಕರ್ಮ ಯಾವತ್ತೂ ವ್ಯರ್ಥವಾಗುವುದಿಲ್ಲ. ಕರ್ಮದಿಂದ ಮುಕ್ತಿ ಹೇಗೆ? ಪುರಾಣಗಳು ಹೇಳುವಂತೆ ಕರ್ಮದಿಂದ ಮುಕ್ತಿ ಪಡೆಯಲು ಮೂರು ಮಾರ್ಗಗಳಿವೆ: ಸತ್ಕರ್ಮ, ಭಕ್ತಿ, ಶರಣಾಗತಿ. ಅಹಂಕಾರ ತ್ಯಜಿಸಿ ಫಲಾಪೇಕ್ಷೆ ಇಲ್ಲದೆ ಕರ್ಮ ಮಾಡಿದರೆ ಅದೇ ಯೋಗ. ದೇವರನ್ನು ನೆನೆದು ಮಾನವನಾಗಿ. ಒಟ್ಟಿನಲ್ಲಿ ಹೇಳಬೇಕೆಂದರೆ, ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದಕ್ಕೂ ಯಾರನ್ನೂ ದೋಷಾರೋಪಣೆ ಮಾಡಬೇಡಿ. ಪುರಾಣಗಳು ಸ್ಪಷ್ಟವಾಗಿ ಹೇಳುತ್ತವೆ, ನೀನೇ ನಿನ್ನ ಜೀವನದ ಶಿಲ್ಪಿ. ಇಂದು ನೀನು ಮಾಡುವ ಕರ್ಮ,ನಾಳೆ ನಿನ್ನ ಭವಿಷ್ಯ. ಒಳ್ಳೆಯದನ್ನು ಬಿತ್ತಿದರೆ ಒಳ್ಳೆಯದನ್ನು ಪಡೆಯುತ್ತೇವೆ. ಇದೇ ಪುರಾಣಗಳ ಸಾರ. ಇದೇ ಕರ್ಮದ ಸತ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.